ಸಮುದಾಯದ ಮುಖಂಡರುಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರ ಅವರಿಗೆ ಗೌರವ ನಮನವನ್ನ ಸಲ್ಲಿಸಿದ್ದಾರೆ. ತದನಂತರ ಅವರ ಒಂದು ಅನಿಸಿಕೆ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ನಾವೆಲ್ಲರೂ ಸಹ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿಸ್ಬೇಕು. ತುಂಬಾ ದೂರದಿಂದ ಬಂದಿದ್ದೀರಾ, ಎಲ್ಲರಿಗೂ ಸಹ ಆಭಾರಿಯಾಗಿ ಚಿರಋಣಿಯಾಗಿರ್ತೇವೆ. ಮುಂದೆನೂ ಸಹ ಯಾವುದೇ ಒಂದು ಗ್ರಾಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಜೈ ಭೀಮ್, ಜೈ ಭೀಮ್. ಮಹರ್ಷಿ ವಾಲ್ಮೀಕಿ ಅವರಿಗೆ, ಮದಕರಿ ನಾಯಕರಿಗೆ, ಕೇದಾರ ಕಣ್ಣಪ್ಪನವರಿಗೆ, ಹುಚ್ಚಮ್ಮ ನಾಯಕರಿಗೆ, ಶಬರಿ ಮಾತೆಗೆ, ಶ್ರೀಕೃಷ್ಣ ದೇವರಾಯರಿಗೆ. ಪಿತೂರು ಮಾಡುತ್ತಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ ಬಂಧಿಸಿ ಬಂಧಿಸಿ, ಮೇಂತಿ ಅಪರಾಧಿಗಳನ್ನ ಬಂಧಿಸಿ ಬಂಧಿಸಿ ಬಂಧಿಸಿ. ನಾಯಕ ಜನ ನಾಯಕ ಸಮುದಾಯವನ್ನು ದಲಿತ ವಿರೋಧಿ ಎಂದು ಬಿಂಬಿಸುತ್ತಿರುವ ವಿರೋಧಿಗಳಿಗೆ ಬೇಕೇ ಬೇಕು, ಬೇಕೇ ಬೇಕು. ಅಂಬೇಡ್ಕರ್ ಹಾಗೂ ಬುದ್ಧ ಮೂರ್ತಿಯನ್ನು ಧ್ವಂಸ ಮಾಡಿದ ಕಿಡಿಗೇಡಿಗಳಿಗೆ, ಅಮಾಯಕ ನಾಯಕ ಸಮುದಾಯ ಕಳಂಕ ತರುವ ಹೊರಟಿರುವ ಕಾಣದ ಸಮಾಜಘಾತಕ ಶಕ್ತಿಗಳಿಗೆ, ನಾಯಕ ಸಮುದಾಯದ ಮೇಲೆ ನಿರಂತರ ಶೋಷಣೆ ದಬ್ಬಾಳಿಕೆ ಮಾಡುತ್ತಿರುವ ವಿರೋಧಿಗಳಿಗೆ, ಅಮಾಯಕ ನಾಯಕ ಸಮುದಾಯದ ಮೇಲೆ ಕಪ್ಪು ಚುಕ್ಕೆ ತರಲು ಹೊರಟಿರುವ ಕಾಣದ
ನಾಯಕರುಗಳಿಲ್ಲ. ಆದ್ರೂ ಯಾಕೆ ಇವತ್ತು ಹೋರಾಟ ಪ್ರಾರಂಭ ಮಾಡಿದ್ದೀವಿ ಅಂದ್ರೆ, ವಿನಾಕಾರಣ ನಾಯಕ ಜನಾಂಗವನ್ನ ದೂಷಣೆ ಮಾಡದೆ ಪ್ರವೃತ್ತಿ ಮಾಡ್ಕೊಂಡ್ರ ಕೆಲವು ಕಿಡಿಗೇಡಿಗಳಿದ್ದಾರಲ್ಲ, ಅವರ ವಿರುದ್ಧ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೇವೆ. ತದನಂತರ ಎಲ್ಲರಿಗೂ ಸಹಿತ ಏನಾಗಿದೆ, ರಾಜಕೀಯ ಒತ್ತಡಗಳ ಯಾವ ಒತ್ತಡಗಳಿಗೂ ಹೊರಗಾಗಿ ನಾಯಕ ಜನಾಂಗದ ಒಬ್ಬ ವ್ಯಕ್ತಿಯನ್ನ, ನಿರಪರಾಧಿಯನ್ನ ಕರ್ಕೊಂಡೋಗಿ ಅವನ ಅರೆಸ್ಟ್ ಮಾಡ ದಸ್ತಗಿರಿ ಮಾಡಿದ್ರು. ನಾವ್ಯಾರೂ ಮಾತಾಡ್ಲಿಲ್ಲ. ಪೊಲೀಸ್ ಇಲಾಖೆಯವರು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡ್ತಾ ಇದ್ದಾರೆ, ನಾವ್ಯಾರು ಮಾತಾಡೋದು ಬೇಡ ಅಂತೇಳಿ ಬಹಳ ಸಂಯಮದಿಂದ ಕರುಣೆಯಿಂದ ಈ ಜನಾಂಗ ಇದ್ವಿ. ತದನಂತರ ಒಬ್ಬ ಅರ್ಧನಳ್ಳಿ ವ್ಯಕ್ತಿಯನ್ನು ಕರ್ಕೊಂಡು ಹೋಗ್ಬಿಟ್ಟು ಅವರ ತನಿಖೆಗೆ ಅವರ ತನಿಖೆಗೆ ಪೂರಕವಾಗಿ ಅವರ ತನಿಖೆಗೆ ಪೂರಕವಾಗಿ ತನಿಖೆಯನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಅದ ಏನ್ ಹೇಳಿಕೆ ಕೊಡ್ತಾನೆ ಅದನ್ನ ಮಾಡಿದ್ರೆ ನಮ್ ತಕರಾರಿರ್ಲಿಲ್ಲ. ಅವನಿಗೆ ಹಲ್ಲೆ ಮಾಡಿ ಅವನ ದೈಹಿಕವಾಗಿ ಅವನು ಎಷ್ಟು ಜರ್ಜರಿತನಾಗಣ ಅಂದ್ರೆ ಅವ್ರ ಎಲ್ಲ ಅಂಗಾಂಗಗಳಿಗೂ ಏಟು ಬಿದ್ದು ಅವನು ನಾವು ಪೊಲೀಸ್ ಇಲಾಖೆ ಏನ್ ಹೇಳ್ತೀವಿ ಅದನ್ನೇ ನೀನು ಹೇಳ್ಬೇಕು ಅಂತೇಳಿ ಆ ನಾಲ್ಕೈದು ಜನ ಅಧಿಕಾರಿಗಳು ಮಾಡಿದಾರಲ್ಲ, ಆ ನಾಲ್ಕೈದು ಜನ ಅಧಿಕಾರಿ ಇಡೀ ಪೊಲೀಸ್ ವಿರುದ್ಧ ಅಲ್ಲ. ಜಿಲ್ಲಾ ಪೊಲೀಸ್ ಅಧಿಕಾರಿ, ವರಿಷ್ಠ ಅಧಿಕಾರಿ ಕವಿತಾ ಅವರು, ಸರ್ಕಲ್ ಇನ್ಸ್ಪೆಕ್ಟರ್ ನವೀನ್ ಅವರು, ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದವನು ಸಾಗರ್ರು, ಮತ್ತೆ ಮಹಾದೇವರು, ಮತ್ತೆ ಶ್ರೀಕಾಂತ್ ಅವರು, ಆ ಐದು ಜನ ನಾಯಕ ಜನಾಂಗದ ಎಲ್ಲ ವ್ಯವಸ್ಥೆಯನ್ನ ಹಾಳು ಮಾಡ್ಲಿಕ್ಕೆ ನಮ್ಮೆಲ್ಲ ಮುಖಂಡರುಗಳು ಸಂಕ್ಷಿಪ್ತವಾಗಿ ನಾನು ಯಾಕೆ ಹೇಳ್ತೀವಿ ಅನ್ನೋದು ಹೇಳ್ತಿದ್ದೀವಿ. ನಮ್ಮೆಲ್ಲ ಮುಖಂಡರು ಅವರವರ ಅಭಿಪ್ರಾಯಗಳನ್ನ ಹೇಳ್ತಾರೆ. ತದನಂತರ ಅಧಿಕಾರಿಗಳು ಬರ್ತಾರೆ, ಅವ್ರ ಮನವಿ ಕೊಡ್ತೀವಿ. ಅವ್ರ ಮನೆಗೆ ನಮ್ಮ ನಾವೇನು ಬೇಡಿಕೆ ಇಟ್ಕೊಂಡಿದೀವಿ ಆ ಬೇಡಿಕೆಗೆ ಅವರು ಸರಿಯಾಗಿ ನಮ್ಗೆ ನಿರೀಕ್ಷೆ ಮಾಡಿದ ಮಟ್ಟಕ್ಕೆ.
ರಾಜ್ಯ ಸರ್ಕಾರ ಮುಂದಿನ ದಿನಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗಳು ಎಲ್ಲೆಲ್ಲಿದೆ ಅಲ್ಲಿಗೆ ಸೂಕ್ತವಾದಂತ ಒಂದು ಬಂದೋಬಸ್ತ್ ವ್ಯವಸ್ಥೆಯನ್ನ ಮಾಡ್ಕೊಡ್ಬೇಕು. ಯಾಕಂದ್ರೆ ಎಲ್ಲಾನು ತಗೊಂಡ್ ಬಂದ್ ತಗೊಂಡ್ಬಂದ್ ನಮ್ಮ ನಾಯಕ ಸಮುದಾಯದ ಮೇಲೆ ಹಾಕಕ್ ಶುರು ಮಾಡ್ಬಿಟ್ಟಿದ್ದಾರೆ.
ಅವನು ತಪ್ಪು ಮಾಡಿದ್ರೆ ಅವನನ್ನ ಮರಣದಂಡನೆಗೆ ಒಳಪಡಿಸಿ, ನಾವು ಒಪ್ತೇವೆ, ಆಯ್ತಾ? ಕೊನೆಗೆ ನಾವೇನ್ ಮಾಡಿದ್ವಿ ಗೊತ್ತಾ? ಕರ್ಕೊಂಡು ಹೋಗವ್ರೆ, ಏನೋ ಮಾಹಿತಿ ಇರ್ಬೋದೇನೋ, ನಾವು ಆ ತನಿಖೆಗೆ ಅಡ್ಡ.
ಬಂಧಿಸಿ ಅವ್ರಿಗೆ ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮತ್ತು ಬುದ್ಧನ ವಿಗ್ರಹವನ್ನ ಧ್ವಂಸಗೊಳಿಸಿರೋದಕ್ಕೆ ಬಂಧಿಸಿದ್ದಾರೆ.
ಬಂಧುಗಳೇ, ಏ ಇರಪ್ಪ ಇರಪ್ಪ ಇರಪ್ಪ
ನಿಜವಾಗ್ಲೂ ಕೂಡ ಅವತ್ತು ಅನೇಕ ವಿಚಾರಗಳನ್ನು ತಿಳಿಸಿದಾಗ ಅವರು ಮಂಜು ನಿರಪರಾಧಿ ಅಂತ ನಮಗೆಲ್ಲ ಗೊತ್ತಾಗಿದೆ.
ಬಂಧು ಬಂಧುಗಳೇ, ನಾವು ನಾಯಕ ಜನಾಂಗದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಅತ್ಯಂತ ಗೌರವಪೂರ್ವಕ ನೆನ್ಸ್ಕೊಳ್ತೇವೆ.
ಅದರಿಂದ ನಿರಪರಾಧಿಯನ್ನ ಬಿಡುಗಡೆ ಮಾಡಿ ನೈಜ ಅಪರಾಧಿಯನ್ನ ಬಂಧಿಸಬೇಕು ಅಂತ ಈ ಮೂಲಕ ನಾವು ಒತ್ತಾಯವನ್ನ ಮಾಡ್ತಾ ಇದ್ದೀವಿ.
ಒಂದ್ ನಿಮಿಷ ಇರಪ್ಪ, ಏನ ಮದುವೆ ಮನೆ ಬಂದ್ರೆ ಅಯ್ಯೋ ಬೈಕ್ ಕುಡ್ಸಕ್ಕಾತೇನಯ್ಯ, ಇರಪ್ಪ ಒಂದ್ ನಿಮಿಷ, ಒಂದ್ ನಿಮಿಷ.
ಹಾಗೆಯೇ ಏನು ಈ ಅಮಾಯಕರನ್ನ ಬಂಧಿಸಿದರೆ ಆ ಪೊಲೀಸ್ ಅಧಿಕಾರಿಗಳು ಮತ್ತು ಸಂಬಂಧಪಟ್ಟಂತ ಇಲಾಖೆಯ ಎಲ್ಲ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡಬೇಕು, ಆ ಮುಖಾಂತರ ನ್ಯಾಯ ದೊರಕಿಸ್ಕೊಡ್ಬೇಕು ಅನ್ನೋದು ನಾಯಕ ಸಮಾಜದ ಒತ್ತಾಯ.
ನೀವೆಲ್ಲ ಸಮಾಧಾನವಾಗಿದ್ರೆ
ಸರ್, ಎಲ್ಲಿವರೆಗೆ ಪ್ರತಿಭಟನೆ?
ಸರ್, ನಿರಂತರ ಪ್ರತಿಭಟನೆ ಇದು, ನಿರಂತರ ಪ್ರತಿಭಟನೆ.
ಸರ್, ಈ ಪ್ರತಿಭಟನೆ ಎಲ್ಲವರೆಗೂ ಮಾಡ್ತೀರಿ?
ಅವ್ರನ್ನ ನಾಲ್ಕು ಐದು ಜನ ಇದಾರಲ್ಲ ಇಲಾಖೆಯವರು, ಅವ್ರ ಐದು ಜನ ಅಮಾನತ್ ಮಾಡೋರ್ಗು ಪ್ರತಿಭಟನೆ ಇದೆ
ಸರ್, ಈಗ
ತಾಳಿ ತಾಳಿ, ಒಬ್ಬೊಬ್ರು ಮಾತಾಡಿ,
ಏನಾಗೈತೆ ಅಂದ್ರ
ಒಬ್ರು ಮಾತಾಡಿ ಸರ್. ಸರ್, ಎಲ್ಲರೂ ಮಾತಾಡಬೇಡಿ, ಒಬ್ಬೊಬ್ರು ಮಾತಾಡಿ.
ಈ ಪ್ರತಿಭಟನೆ ಅವರನ್ನ ಸರ್ಕಾರ ಇದರಿಂದ ಅಮಾನತು ಮಾಡೋವರೆಗೂ ಕೂಡ ಹೋರಾಟ ಮುಂದುವರಿತದೆ. ಇದರಲ್ಲಿ ಯಾವುದೇ ಆದಂತ ರಾಜಿ ಇಲ್ಲ. ಈ ಹೋರಾಟ ಕೊನೆವರೆಗೂ ನಡೀತದೆ ಅಂತ ಈ ಮೂಲಕ
ಬಂಧುಗಳೇ ಸಮಾಧಾನ.
ಸರ್. ಜಿಲ್ಲಾ ಎಸ್ ಪಿ
ಬಂಧುಗಳೇ, ಸಮಾಧಾನ
ಇರಿ ಸರ್, ಒಬ್ರು ಮುಗಿಸ್ಲಿ.
ಇನ್ನ ಎಸ್ ಪಿ ಸರ್ಕಲ್
ನಾವನ್ನ
ಒಬ್ರು ಮುಗಿಲಿ ಸರ್.
ಸಾಗರ್, ಮತ್ತೆ ಮಾದೇವ್, ಮತ್ತೆ ಇನ್ನು ಶ್ರೀಕಾಂತ್, ಇವ್ರು ನಾಲ್ಕು ಐದು ಜನನ ಬಂಧಿಸಬೇಕು.
ಈ ಪ್ರಪಂಚದ ಸಾಂಸ್ಕೃತಿಕತೆ
ಕೂಡಲೇ ಅವರು ಅಮಾನತ್ ಮಾಡ್ಬೇಕಂತ.
ನಮ್ಮೆಲ್ಲರ
ನಮ್ಮಲ್ಲಿ ಎತ್ಕಟ್ಟುವಂತ ಕೆಲಸ ಆಗ್ತಾ ಇದೆ.
ಪೊಲೀಸ್ನವರು ಒಬ್ಬನ್ನ ಹೊಡೆದ್ಬಿಟ್ಟು ನೀನು ಒಪ್ಕ ಅಂತೇಳಿ ನಮ್ಮ ಯಾರೋ ಇಬ್ಬರು ಜಾಮೀನು ಕೊಟ್ಟು ಬಿಡ್ಸ್ಕೊಂಬಂದ್ರು.
ದಯಮಾಡಿ ಈ ಒಂದು ಸಂದರ್ಭದಲ್ಲಿ ಏನು ಎಸ್ ಸಿ ಎಸ್ ಟಿ ಜನಾಂಗ ಒಂದು ನಾಣ್ಯದ ಎರಡು ಮುಖಗಳು ಅಂತಂತ ಮೊನ್ನೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಭಾರತೀಯನಿಗೂ ಕೊಟ್ಟಿರ್ತಕ್ಕಂಥ ಸಂವಿಧಾನದ ಆಪತ್ತುಗಳನ್ನ ಎಸ್ ಸಿ ಡಿ ಅಲ್ಲಿ ಮೊದಲನೇ ಆದ್ಯತೆ ನಮ್ಮ ಎಸ್ ಸಿ ಜನಾಂಗಕ್ಕೂ ಕೂಡ ಸಲ್ತದೆ.
ಅವರಿಬ್ಬರ ಮೇಲೆ ಅವ್ರು ಯಾರೋ ಸಂಬಂಧಿಕರು ನಮ್ಮ ಮೈಸೂರಲ್ಲಿ ಯಾವನೋ ಒಬ್ಬ ಪೊಲೀಸ್ ಅಧಿಕಾರಿ ಹೇಳಿ ಹೇಳ್ತಾನೆ ಅಂತೇಳಿ ಅವ್ರನ್ನ ಅರೆಸ್ಟ್ ಮಾಡ್ತೀವಿ ಅಂತ ಹೊರಟ್ರಲ್ಲ, ಅಲ್ಲಿಂದ ನೀವು ನೀವು ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಿಲ್ಲ, ಯಾರಿಗೋ ನೀವು ಹೀಟಾಗಿ ಮಾಡಿದಿರಿ ಅಂತ ನಾವು ನಿದರ್ಶನ ಸಿಕ್ತು.
ಬಂಧುಗಳೇ, ನಾವು ಕೂಡ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೀತಿ ಮತ್ತು ಅವರು ಮಾಡಿರ್ತಕ್ಕಂಥ ಕಾನೂನುಗಳನ್ನ ಪ್ರತಿಯೊಂದು ಗ್ರಾಮಗಳಲ್ಲಿ ನಾವು ಅವ್ರನ್ನ ಪೂಜನೀಯವಾಗಿ ಪೂಜಿಸ್ಕೊಂಡು ಬಂದಿರತಕ್ಕಂಥದ್ದನ್ನ ನೋಡಿದ್ದೀವಿ.
ಆ ಕಾರಣಕ್ಕೋಸ್ಕರ ನಾವು ಇದೆಲ್ಲವೂ ನಿರ್ಧಾರ ಆಗೋ ತನಕ, ಯಾರ್ಯಾರ ಈ ಜನ ಅಧಿಕಾರಿಗಳ ಅವ್ರನ್ನ ಸಸ್ಪೆಂಡ್ ಮಾಡೋ ತನಕ, ಎಸ್ I T ಹಾಲಿ ನ್ಯಾಯಾಧೀಶ ತನಿಖೆಗೆ ಆದೇಶ ಮಾಡೋ ತನಕ ನಾವಿಲ್ಲಿ ಕೂತ್ಕೋತೀವಿ. ಹೇಳೋ ಪ್ರಶ್ನೆನೇ ಉದ್ಭವ ಆಗೋದಿಲ್ಲ.
ಮತ್ತೆ ನಮ್ಮೆಲ್ಲಾ.
ಅಂತ ಈಗಾಗಲೇ ಒಂದು ಬೇಡಿಕೆನ ಸಲ್ಲಿಸಿದ್ದೀರಿ. ತಮ್ಗೆ ಕೂಡ ಗೊತ್ತೇ ಇದೆ, ಈ ಒಂದು ನಿರ್ಧಾರ ತೆಗೆದುಕೊಳ್ಳುವಂತದ್ದು ಜಿಲ್ಲಾಧಿಕಾರಿ ವ್ಯಾಪ್ತಿನಲ್ಲಿ ಬರೋದಿಲ್ಲ. ತಾವು ಕೂಡ ಕೇಳಿರುವಂತದ್ದು ಸರ್ಕಾರಕ್ಕೆ ನೀವು ಕಳಿಸ್ಕೊಡ್ಬೇಕು. ಇದನ್ನ ನಮ್ಮ ಏನು ಒಂದು ಡಿಮಾಂಡ್ ಇದೆ ಅದನ್ನ ನೀವು ಸಂವಿಧಾನಾತ್ಮಕವಾಗಿ ಒಂದು ಪ್ರೊಟೆಸ್ಟ್ ಮಾಡಿ ಇವತ್ತಿನ ದಿನ ನನಗೆ ಹ್ಯಾಂಡ್ ಓವರ್ ಮಾಡ್ತಾ ಇದ್ದೀರಿ. ನಂದು ಜವಾಬ್ದಾರಿ ಇದೆ ಇದು. ಜಿಲ್ಲಾ ಉಸ್ತುವಾರಿ ಸಚಿವರ ಗಮನಕ್ಕೆ ಕೂಡ ಇವತ್ತಿನ ನಿಮ್ಮ ಒಂದು ಹೋರಾಟದ ಬಗ್ಗೆ ಗಮನಕ್ಕೆ ತಂದಿದ್ದೀನಿ. ಖಂಡಿತವಾಗಿ ಇದರ ಉನ್ನತ ತನಿಖೆಗೆ ನಾವು ಹೋಮ್ ಡಿಪಾರ್ಟ್ಮೆಂಟ್ಗೆ ಇವ್ರಿಗೆ ಅಂತಿಲ್ಲ, ಸರ್ಕಾರಕ್ಕೆ ನಾವು ಫಾರ್ವರ್ಡ್ ಮಾಡುವಂತದ್ದು ಇದ್ದೇ ಇದೆ. ಸೊ ನಿಮ್ಮೆಲ್ಲರ ಒತ್ತಾಯ ಮೇರೆಗೆ ಇಮಿಡಿಯೇಟ್ಲಿ ಇದನ್ನ ಸರ್ಕಾರಕ್ಕೆ ನಾನು ಫಾರ್ವರ್ಡ್ ಮಾಡ್ತೀನಿ.
ಮಾಡಿ ವರದಿ ತರಬೇಕು.
ತಾವು ಏನ್ ನಿರ್ಧಾರ ತಿಳಿಸ್ತೀರಿ, ಸರ್ಕಾರದಿಂದ ಅಧಿಕೃತ ಆದೇಶವರೆಗೆ ನಮ್ಮನ್ನು ತಾವು ಗೌರವಿಸಿ ನಾವ್ ಇಲ್ಲೇ ಕೂತ್ಕೊತೀವಿ ತಾಯಿ. ಅದು ಎಷ್ಟು ದಿನ ಆಗ್ಲಿ, ಎಷ್ಟು ವರ್ಷ ಆಗ್ಲಿ, ನಾವ್ ಇಲ್ಲಿ ಕೂತ್ಕೊಳ್ಳಿಕ್ಕೆ ರೆಡಿ ಇದ್ದೇವೆ. ತಮ್ಮ ಕಾನೂನು ಕ್ರಮ ಏನಿದೆ ಅದನ್ನ ಮಾಡಿ ತಾಯಿ.